ಅಂಬಡೆ ಚೆನ್ನಾಗಿ ಕಾಯ್ತಾ ಇದೆ, ಗರಿ ಗರಿಯಾಗಿ ಚೆನ್ನಾಗಿ ಕಾಯಿಸಿದ್ದೇನೆ ನಾನು. ಬನ್ನಿ ಇವಾಗ ನನ್ನ ಮಗನಿಗೆ ಕೊಟ್ಟು ಇದು ಹೇಗೆ ಆಗಿದೆ ಎಂದು ಕೇಳುವ. ಸೂಪರ್ ಆಗಿದೆ ಅಂತ ಹೇಳಿದ್ದಾನೆ. ಯಾವುದ್ರದ್ದು ಇದು ಗೊತ್ತಿದೆ ನಿಮಗೆ? ನೋಡಿ, ಇದು ಚಿಟ್ಟೆ ಪತ್ರೊಡೆ ಎಲೆ. ಸಾಧಾರಣ ಹೆಚ್ಚಾಗಿ ಮಳೆಗಾಲದಲ್ಲಿ ಇದು ನಿಮ್ಮ ನಮಗೆ ಕಂಡು ಬರ್ತದೆ. ಎಲ್ಲಿ ಸಿಗ್ತದೆ ಇದು ಮಲೆನಾಡಲ್ಲಿ. ಇದರಿಂದ ಒಂದು ಈಗ ಸಿಂಪಲ್ಲಾಗಿ ಬರೀ ಸುಲಭ ಕ್ವಿಕ್ಕಾಗಿ ಒಂದು ಅಂಬಡೆ ಮಾಡೋದು ಯಾವ ಥರ ಎಂಬುದಾಗಿ ನಿಮಗೆ ನಾನು ತೋರಿಸ್ತಾ ಇದ್ದೇನೆ ನೋಡಿ. ಮೊದಲು ಇದನ್ನು ತಂದು ಚೆನ್ನಾಗಿ ತೊಳೆದು ಒಂದು ಸೈಡಲ್ಲಿ ಇಟ್ಕೊಳ್ಬೇಕು. ಇದರಿಂದ ಪತ್ರೊಡೆ, ಫ್ರಿಟ್ಟರ್ಸ್ ಹಾಗೂ ಅಕ್ಕಿ ಹಾಕಿ ಮುದ್ದೆ ಥರ ಕೂಡ ಮಾಡಿ ತಿನ್ಬೋದು. ಈಗ ಇವುಗಳನ್ನು ಚಿಕ್ಕ ಚಿಕ್ಕ ಹೋಳುಗಳಾಗಿ ತುಂಡರಿಸಿ ಇಡುವ. ಒಂದು ಚಿಕ್ಕ ನೆಲ್ಲಿಕಾಯಿ ಗಾತ್ರದ ಹುಣಸೆ ಹುಳಿಯನ್ನು ನೀರು ಮಾಡಿ ಇಟ್ಕೊಳ್ಬೇಕು. ಒನ್ ಫೋರ್ತ್ ಕಪ್ನಷ್ಟು ಉದ್ದಿನ ಬೇಳೆಯನ್ನು ನಾನು ಡ್ರೈ ರೋಸ್ಟ್ ಮಾಡಿದ್ದೇನೆ ನೋಡಿ. ಚಿಕ್ಕ ಬೆಂಕಿಯಲ್ಲಿ ಸಣ್ಣ ಉರಿಯಲ್ಲಿ ಚೆನ್ನಾಗಿ ಕೆಂಪಗೆ ಕಾಯಿಸಿ ಒಂದು ಸೈಡಲ್ಲಿ ಇಟ್ಕೊಳ್ಳಿ. ಇದು ಆರಬೇಕು. ಆರಿದ ನಂತರ ಇದನ್ನು ಮಿಕ್ಸಿಯಲ್ಲಿ ಹಾಕಿ ನೈಸಾಗಿ ಪೌಡ್ರ್ ಮಾಡುವ. ನೋಡಿ, ಒಂದು ಚಿಕ್ಕ ತುಂಡು ಇಂಗು ಈಗ ಪೌಡ್ರ್ ಮಾಡಿ ಆಗಿದೆ. ಈಗ ಇದೆಲ್ಲವನ್ನು ಒಂದೊಂದಾಗಿ ಈ ಎಲೆಗಳಿಗೆ ನಾವು ಹಾಕಿ ಮಿಕ್ಸ್ ಮಾಡಿ ಇಡುವ. ರುಚಿಗೆ ಉಪ್ಪು. ಇನ್ನು ಇದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನು ನಾನು ಬೆರೆಸಿದ್ದೇನೆ. ಖಾರಕ್ಕನುಸಾರವಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಹುಡಿ ಹಾಕ್ಕೊಳ್ಳಿ. ನೋಡಿ, ಇನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕುತ್ತಾ ಇದನ್ನು ಚೆನ್ನಾಗಿ ಕಲಸಿ, ಉದ್ದಿನ ಹುಡಿ ಹಾಕಿದ ಕಾರಣ ಚೆನ್ನಾಗಿ ಅಂಟು ಕೂಡ ಬರ್ತದೆ ಇದಕ್ಕೆ. ಉದ್ದನ್ನು ಮಾತ್ರ ಚೆನ್ನಾಗಿ ನೈಸಾಗಿ ಪುಡಿ ಮಾಡಬೇಕು. ಇವಾಗ ಚಿಕ್ಕ ಚಿಕ್ಕ ಬಾಲ್ಸ್ ಥರ ಮಾಡಿ ಅದನ್ನು ಈಗ ಫ್ರೈ ಮಾಡಿ ತೆಗೆಯುವ.
ರೆಡಿ ಆಯಿತು ಫ್ರಿಟರ್ಸ್. ನೋಡಿ, ಈ ಚಿಟ್ಟೆ ಎಲೆಗಳಿಂದ ಎಷ್ಟು ಚೆನ್ನಾದ ಒಂದು ಖಾದ್ಯ ರೆಡಿಯಾಗಿದೆ ಈಗ.